ಹಾಯ್ ಎಲ್ರಿಗೂ ನಮಸ್ಕಾರ, welcome to Ratnashivu vlogs. ನಾನಿವತ್ತು ಪಪಾಯ ಕಾಯ್ದು ಉಪ್ಪಿನಕಾಯಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ನಾನೊಂದು ಕಾಯಿ ಇರೋ ಪಪಾಯನ ತೊಗೊಂಡಿದ್ದೀನಿ. ಅದನ್ನ ಸ್ವಚ್ಛಗೆ ತೊಳ್ಕೊಂಡು ಇಲ್ಲಿ ನೋಡಿ ಅತ್ತೆ ಹೆಚ್ಚುತ್ತಾ ಇದ್ದಾರೆ. ಈ ಥರ ಹೆಚ್ಚಬೇಕು. ಪಪಾಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಅದಕ್ಕೆ ನಾವು ಪಪಾಯನ ತಿನ್ನಬೇಕು. ಇಲ್ಲಿ ನೋಡಿ ಈ ಥರ ಚೆನ್ನಾಗಿ ಹೆಚ್ಚಬೇಕು. ಒಳಗಿನ ಬೀಜಗಳನ್ನೆಲ್ಲ ತೆಗೆದು ಮತ್ತು ಮೇಗಿನ ಸಿಪ್ಪೆನ ಎಲ್ಲ ಚೆನ್ನಾಗಿ ಹೆಚ್ಕೋಬೇಕು ಈ ಥರ. ನೆಕ್ಸ್ಟ್ ನಾವು ಸಿಪ್ಪೆಯನ್ನೆಲ್ಲ ತೆಗೆದ ಮೇಲೆ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಪಪ್ಪಾಯ ಕಾಯಿನ ಕಟ್ ಮಾಡ್ಕೋಬೇಕು. ಈ ಥರ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವು ಎಲ್ಲ ಹೆಚ್ಚಿಟ್ಕೊಂಡಿಂದ ಇಲ್ಲಿ ಒಂದು ಚಿಕ್ಕ ಜಾರ್ಗೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಅಗಸೆಗಳ ಅಗಸೆಯನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಈಗ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಪಪ್ಪಾಯಕ್ಕೆ ಇವನ್ನ ಸೇರಿಸ್ಬೇಕು. ಅಗಸೆ ಮತ್ತು ಸಾಸಿವೆ ಪುಡಿಯನ್ನು ಹಾಕಬೇಕು ಮೊದಲು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪು, ಅರಿಶಿಣ ಪುಡಿ, ನೆಕ್ಸ್ಟ್ ಅಚ್ಚ ಖಾರದ ಪುಡಿ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ಎಣ್ಣೆ, ಹಸಿ ಎಣ್ಣೆ, ಇವುಗಳನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇವೆಲ್ಲ ಮಿಕ್ಸ್ ಆಗಬೇಕು ಮಸಾಲೆ ಸಾಮಾನುಗಳೆಲ್ಲ. ನೆಕ್ಸ್ಟ್ ಇದನ್ನ ಸ್ವಲ್ಪ ಕಲಸಿಂದ ಅದಕ್ಕೆ ನಾವು ಬೆಲ್ಲನ ಹಾಕಬೇಕು. ಒಡೆದಿಟ್ಕೊಂಡಿರೋ ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರೇನು ಹಾಕಬಾರ್ದು, ಅದೇ ಬೆಲ್ಲ ಮತ್ತು ಉಪ್ಪುನೇ ನೀರು ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ನೀರನ್ನು ಹಾಕಿದರೆ ಉಪ್ಪಿನಕಾಯಿ ಕೆಟ್ಟುಬಿಡುತ್ತೆ.
ಬೆಲ್ಲ ಹಾಕಿಂದ ಸ್ವಲ್ಪ ಕೈಯಿಂದ ಚೆನ್ನಾಗಿ ಕಲಸಿ ಒಂದು ಡಬ್ಬಿ ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟು ಒಂದು ಡಬ್ಬಿಗೆ ಹಾಕಿದರೆ ಮುಗೀತು. ಈ ಥರ ಆಗುತ್ತೆ. ಒಂದು ಹತ್ತು ನಿಮಿಷಗಳ ಕಾಲ ಬಿಟ್ಟೆ ಅಂದರೆ ಅದು ನೀರು ಬಿಟ್ಟಿರುತ್ತೆ. ಆವಾಗ ನಾವು ಚೆನ್ನಾಗಿ ಮತ್ತೊಮ್ಮೆ ಕಲಸಿ ಈ ಒಂದು ಕಂಟೈನರ್ಗೆ ಹಾಕಿ ತೆಗೆದಿಟ್ಟರೆ ಮುಗೀತು. ಈ ಥರ ಉಪ್ಪಿನಕಾಯಿ ಮಾಡೋದು ನೀವು ಒಂದು ಸಲ ಟ್ರೈ ಮಾಡಿ. ಈ ಥರ ಟೇಸ್ಟಿಯಾಗಿರೋ ಪಪ್ಪಾಯ ಉಪ್ಪಿನಕಾಯಿ ರೆಡಿ ಆಯಿತು. ನೀವು ಒಂದು ಸಲ ಇದನ್ನ ಟ್ರೈ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ತುಂಬ ಧನ್ಯವಾದಗಳು.